ಸರ್ ಆನ್ ಮಾಡಿದ್ದೀನಲ್ಲ.
ತರ್ತಾರೆ ಕಂದ, ತರ್ತಾರೆ. ಅಪ್ಪ ಊಟ ತರ್ತಾರೆ.
ಲೋ, ಹದಿಮೂರು ಆನ್ ಆಗಿಲ್ಲ ನೋಡ್ಲಾ ಇಲ್ಲಿ.
ಅಯ್ಯೋ ಭಗವಂತ, ಊಟ ಮಾಡಿ ಮೂರ್ ದಿನ ಆಯ್ತು. ಇದ್ದೊಬ್ಬ ಮಗಳಿಗೆ ಊಟ ಹಾಕ್ತಿರುವಷ್ಟು ಶಕ್ತಿ ನಮಗಿಲ್ದಾಗ ಮಾಡ್ದಲ್ಲ ತಂದೆ.
ಸರ್ ಆನ್ ಆಗಲ್ಲ
ನಾವು ಯಾರಿಗೆ ಅನ್ಯಾಯ ಮಾಡಿದ್ವಿ ಅಂತ ಇಂಥ ಶಿಕ್ಷೆ ಕೊಟ್ಟೆ? ಯಾಕಿಂತ ಬದುಕನ್ನ ಕೊಟ್ಟೆ?
ಸರ್, ಆನ್ ಆಗಲ್ಲ ಸರ್ ಅದು. ಆ ಲೈಟು ಹಿಂದ್ಗಡೆ ಬ್ಯಾಕ್ ಲೈಟು ಬ್ಯಾಕ್ದು ಮೂರು ಒಂದು ಕೊಟ್ಟ
ಅಮ್ಮ, ಅಪ್ಪ ಬಂದ್ರು.
ನನ್ನ ಮಕ್ಕಳು ಮಾಡಬಾರ್ದಲ್ಲ ಅಂತ ನಮ್ಗೆ ಮಾಡ್ತಾರೆ.
ಅಪ್ಪ, ತಿನ್ನೋದಕ್ಕೆ ಏನಾದ್ರು ತಂದಿದ್ದೀಯೇನಪ್ಪ?
ಬಾಕಂದ.
ಏನಂದ್ರೆ ನಿಮಗೆ ಕೆಲ್ಸ ಸಿಗ್ತಾ ಅಂದ್ರೆ ಏನಾದ್ರೂ ತಿನ್ನಕ್ ತಂದ್ರ? ಏನ್ರಿ, ನನಗೂ ಹಸಿವಾಗ್ತಿದೆ ರೀ, ನನಗೂ ಸ್ವಲ್ಪ ಏನಾದ್ರೂ ತಿನ್ನಕ್ ಕೊಡಿ ಅಂದ್ರೆ.
ಜಯ,
ಸಾಗರ, ಬ್ಯಾಕ್ ಲೈಟ್ ಆನ್ ಆಗಿದಾವೆ.
ಎಲ್ಲಿ ನೋಡಿದರೂ ಕೆಲಸ ಖಾಲಿ ಇಲ್ಲ, ಖಾಲಿ ಇಲ್ಲ ಕಡೆ. ನಾನೇನು ಮಾಡಲಿ ಜಯ?
ನಾನು.
ಕೈ ಹಿಡಿದ ಹೆಂಡತಿ, ಜನ್ಮ ನೀಡಿದ ಮಗಳಿಗೆ ಒಂದು ತುತ್ತು ಅನ್ನ ಹಾಕುವ ಯೋಗ್ಯತೆ ನನಗಿಲ್ಲ ಅಂದ ಮೇಲೆ ಈ ಭೂಮಿಗೆ ಭಾರವಾಗಿ ನನ್ನೇಕೆ ಬದುಕಲಿ ಜಯ, ನನ್ನೇಕೆ ಬದುಕಲಿ?
ಇಲ್ಲೋಡಿ, ಧೈರ್ಯ ಕಳ್ಕೋಬೇಡಿ ಅಂದ್ರೆ, ಧೈರ್ಯ ಕಳ್ಕೋಬೇಡಿ. ಮುಂದೆ ಏನಾದ್ರೂ ಒಂದಾಗತ್ತೆ, ಯೋಚನೆ ಮಾಡ್ಬೇಡಿ ಅಂದ್ರೆ, ಯೋಚನೆ ಮಾಡ್ಬೇಡಿ.
ಬೇರೆ ಏನು ಮಾಡಲಿ ಜಯ? ನನ್ನ ಮಗಳ ಹಸುವಿನ ಸಂಕಟವನ್ನ ನೋಡಲಾರದೆ ನನ್ನ ರಕ್ತವನ್ನ ಮಾರಿ ಹಣ ತರುತ್ತಿದ್ದೆ. ಆದರೆ ಆ ದೇವರು ಅದಕ್ಕೂ ಕಲ್ಲಾಕ್ಬಿಟ್ಟ. ಯಾರೋ ಕಿಡಿಗೇಡಿಗಳು ನನ್ನನ್ನ ಒಡೆದು ಬಡದು ಆ ಹಣವನ್ನು ತಕೊಂಡೋಗ್ಬಿಟ್ರು ಜಯ.
ಅಮ್ಮ, ಅಮ್ಮ, ಅಪ್ಪನ ಮೈಯಲ್ಲಿ ರಕ್ತ ಬರ್ತಿದೆಯಮ್ಮ.
ಏನ್ರಿ, ಏನಾದ್ರು ನಿಮ್ಗೆ? ಏನಾಯ್ತು ರೀ ನಿಮ್ಗೆ? ಏನ್ರಿ, ನೀವು ನೀವು ರಕ್ತ ಕೊಟ್ಟರೆ ನಮಗ್ ಊಟ ತರೋದ? ಇಲ್ಲ ರೀ, ನಿಮಗೇನಾದ್ರೂ ಆದ್ರೆ ನಮಗಳಿಗೆ ದಿಕ್ಕು ಯಾರ್ರಿ? ಯಾಕಿಂತ ಕೆಲಸ ಮಾಡಕ್ ಹೋದ್ರಿ? ಅಲ್ಲ ರೀ, ನಿಮ್ಮ ರಕ್ತ ಮಾರಿ ನಮಗ್ ಊಟ ತರೋದು ಯಾವ ನ್ಯಾಯನ ರೀ? ಅಲ್ಲ ರೀ, ಈ ಸಮಾಜದಲ್ಲಿ ಒಂದು ತುತ್ತು ಊಟಕ್ಕೂ ಗೊತ್ತಿಲ್ವೇನ್ರಿ?
ಜಯ, ಹೇ ಜಯ, ಕೈ ಹಿಡಿದ ಹೆಂಡತಿ, ಜನ್ಮ ನೀಡಿದ ಮಗಳು, ಒಂದು ಒಂದು ಹಗಲು ಅನ್ನವಿಲ್ಲದೆ ಬೀದಿ ಬೀದಿಯಲ್ಲಿ ಜೀವಿಸುವಂತ ಆಯ್ತಲ್ಲ. ನಿನ್ನ ನನ್ನನ್ನ ಕೈ ಹಿಡಿದು ಪಡಬಾರದ ಕಷ್ಟವನ್ನ ಪಡ್ತಾ ಇದೀಯ ಕಣೆ. ನೋಡೆ, ನನ್ನಿಂದ ಈ ನಿಮ್ಮಿಬ್ಬರ ಕಷ್ಟವನ್ನ ನೋಡೋದಕ್ಕಾಗ್ತಾ ಇಲ್ಲ ಕಣೆ. ನನಗೆ ಒಂದ್ ಕೆಲ್ಸ ಸಿಗೋ ತನಕ ರಾಣಿ ಕರ್ಕೊಂಡು ತವ್ರ ಮನೆಗಾದ್ರೂ ಹೋಗ್ಬಿಡೆ.
ಇಲ್ಲ ಅಂದ್ರೆ ಇಲ್ಲ. ಏನ್ರಿ, ನೀವು ನನ್ನ ಸರ್ವಸ್ವ, ನೀವೇ ನನ್ನ ದೇವ್ರು. ನಿಮ್ಮ ನಿಮ್ಮನ್ನ ಬಿಟ್ಟು ನನ್ನ ತವ್ರ ಮನೆಗೆ ಹೋಗ್ಲಾ? ಒಂದು ತುತ್ತು ಊಟ ಇಲ್ಲದೆ ಬೀದಿ ಬೀದಿಯಲ್ಲಿ ಅಲಿತಾ ಇರುವಾಗ ನಾನು ನನ್ನ ತವ್ರ ಮನೆಗೆ ಹೋಗಿ ಮೃಷ್ಟಾನ್ನ ತಿನ್ಲ? ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ ನಿಮ್ಗೆ, ಮಲಗಕ್ಕೆ ಚಾಪೆ ಇಲ್ಲ. ಅಂಥದ್ರಲ್ಲಿ ನಾನು ನನ್ನ ತವ್ರ ಮನೇಲಿ ಸುಖದ ಸಂಪತ್ತಿಗೆ ಮೇಲಿಲ್ಲ. ಇಲ್ಲ ಅಂದ್ರೆ ಇಲ್ಲ, ನಾನು ಸತ್ರು ನಿಮ್ಮ ಜೊತೆಗೆ ಸಾಯ್ತೀನಿ, ಬದುಕಿದ್ರು ನಿಮ್ಮ ಜೊತೆಗೆ ಬದುಕ್ತೀನಿ. ನಾನು ಮಾತ್ರ ತವ್ರ ಮನೆಗೆ ಹೋಗಲ್ಲ.
ಜಯ,
ನನ್ನ ತವ್ರ ಮನೆಗೆ ಕಳಿಸ್ಬೇಡ.
ಜಯ, ನಿನ್ನಂತೆ ಅವಳನ್ನ ಹೆಂಡತಿಯಾಗಿ ಪಡೆದಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಕಣೆ. ನಾವು ಚೆನ್ನಾಗಿರ್ಬೇಕಾದ್ರೆ ನಮ್ಮ ಬಂಧು ಬಳಗ ನೆಂಟರು ಇಷ್ಟರು, ನಾವು ಕೆಟ್ಟಾಗ ಯಾರು ಇಲ್ಲ ಕಣೆ.
ಕಷ್ಟನೇ ಬರ್ಲಿ ಸುಖನೇ ಬರ್ಲಿ, ಧೈರ್ಯವಾಗಿ ಎದುರಿಸೋಣ. ಆದ್ರೆ ನಿಮ್ಮ ಈ ಕಷ್ಟನ ನೋಡಿ ನಾನು ನಮ್ಮ ತಂದೆಗೆ ಪತ್ರ ಬರ್ದೆ, ಏನು ಉತ್ತರನೇ ಇಲ್ಲ ಕಣೆ.
ಏನ್ರಿ ಈ ಕಷ್ಟ ಎಲ್ಲಿವರೆಗೂ ಇರುತ್ತೆ ರೀ? ಇದು ಶಾಶ್ವತ ಅಲ್ಲ ರೀ. ಆ ಸೂರ್ಯನ ಕಾವು ಮಂಜಿಗೆ ಮಂಜಿಗೆ ಹೊಡೆದು ಕರಗದಾಗ ನಮ್ಮ ಕಷ್ಟಗಳು ಕರಗ ಹೋಗತ್ತೆ ರೀ. ನಮ್ಮ ಬದುಕಲ್ಲೂ ಬೆಳಕು ಬಂದೇ ಬರುತ್ತೆ. ಅಲ್ಲಿವರೆಗೂ ಆ ಭಗವಂತ ಕಣ್ಣು ಬಿಡಬೇಕು ಅಷ್ಟೇ.
ಜಯ, ಅಯ್ಯೋ ಹುಚ್ಚಿ, ಎಲ್ಲಿದ್ದಾನೆ ನಿನ್ನ ದೇವರು? ಶ್ರೀಮಂತರ ಮನೆಯಲ್ಲಿ ಅವರ ಸೇವೆ ಮಾಡ್ಕೊಂಡಿದ್ದಾನೆ ಜಯ. ನಮ್ಮಂಥವರ ಪಾಲಿಗೆ ಕಲ್ಲಾಗಿದ್ದಾನೆ ಕಣೆ, ಕಲ್ಲಾಗಿದ್ದಾನೆ. ಜಯ,
ರೀ
ನಾನು ರಕ್ತ ಕೊಟ್ಟಿ ಬಂದಾಗ್ನಿಂದ ನನ್ನ ತಲೆ ಯಾಕೋ ಸುತ್ತಾ ಇದೆ ಕಣೆ. ಜಯ, ಜಯ,
ಏನಂದ್ರೆ
ನನ್ನ ಕಣ್ಣೆಲ್ಲ ಮಂಜಾಗ್ತಾ ಇದೆ ಕಣೆ ಜಯ. ಅಮ್ಮ ರಾಣೇ, ಕಂದ.
ಏನ್ರಿ ಏನಾಗ್ತಿದೆ ನಿಮ್ಗೆ? ಅಯ್ಯೋ, ನಾನೇನ್ ಮಾಡ್ಲಿ, ನಿನಗೇನು ಗೊತ್ತಾಗ್ತಿಲ್ವೇ?
ಅಮ್ಮ ಅಮ್ಮ ಅಳ್ಬೇಡಮ್ಮ, ಅಪ್ಪನ್ಗೇನಾಯ್ತು? ಬಾ ಅಮ್ಮ, ಆಸ್ಪತ್ರೆಗೆ ಹೋಗೋಣ.
ಅಯ್ಯೋ ಕಂದ, ತಿನ್ನೋದಕ್ಕೆ ಒಂದು ತುತ್ತು ಅನ್ನ ಇಲ್ಲ. ಇನ್ನ ನಿನ್ನ ಅಪ್ಪನ್ನ ಎಲ್ಲಮ್ಮ ಆಸ್ಪತ್ರೆಗೆ ಕರ್ಕೊಂಡು ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಕಂದವ್ವ, ಇಲ್ಲ.
ಅಮ್ಮ, ಅಪ್ಪನ ಜೊತೆಯಲ್ಲೇ ನೀನಿರು, ನಾನು ಹೋಗಿ ಏನಾದ್ರೂ ಮಾಡಿ ಹಣ ತರ್ತೀನಿ.
ಅಯ್ಯೋ ಬೇಡ ಕಂದ, ನೀನಿನ್ನೂ ಹಸಿಗೊಸು, ನೀನೆಲ್ಲಿಂದ ತರ್ತೀಯೇ? ಬೇಡ ಕಣೆ, ಹೋಗ್ಬೇಡ, ನನ್ ಮಾತ್ ಕೇಳು ಕಣೆ.
ಇಲ್ಲ ಅಮ್ಮ, ನಾನು ಹೇಗಾದ್ರೂ ಮಾಡಿ ಹಣ ತರ್ತೀನಿ.
ಬೇಡ ಮಗಳೇ, ನನ್ ಮಾತ್ ಕೇಳು ಮಗಳೇ.
ರಾಣಿ,
ಅಪಕಾರವನ್ನು ಮಾಡುವೆ, ಉಪಕಾರವನ್ನು ಕಾಣೆ. ಅಪಕಾರವನ್ನು ಮಾಡುವೆ, ಉಪಕಾರವನ್ನು ಕಾಣೆ. ನಿಸ್ವಾರ್ಥ ಜೀವಿಗಳಿಗೆ ಇದುವೇ ಜಗದ ವಿಚಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋ.
ಮಗ.